ಜ್ಞಾನಮಾರ್ಗಕ್ಕೆ ಬರುವವರಿಗೆ ಮೊದಲ ಮೆಟ್ಟಿಲು ಉಂಟಲ್ಲ, ಆ ಮೊದಲ ಮೆಟ್ಟಿಲು ಯಾವುದು ಅಂತ ಹೇಳಿದ್ರೆ ಬೆಳಗ್ಗೆ. ಅರ್ಥ ಆಯ್ತಲ್ಲ? ಬ್ರಾಹ್ಮಿ ಮುಹೂರ್ತ, ಬೆಳಗಿನ ಜಾವ ಮೂರು ಗಂಟೆಯಿಂದ ಆರು ಗಂಟೆಯ ಒಳಗೆ. ಅದು ಅವರವರ ಚಾಯ್ಸ್. ಮೂರು ಗಂಟೆಯೋ, ನಾಲ್ಕು ಗಂಟೆ, ಐದು ಗಂಟೆಯೋ, ಐದೂವರೆ ಗಂಟೆಯೋ, ಒಟ್ಟಿನಲ್ಲಿ ಆರು ಗಂಟೆ ಮುಂಚೆ ಎದ್ದು ಸ್ನಾನ ಎಲ್ಲ ಮುಗಿಸಿ, ಅರ್ಥ ಆಯ್ತಲ್ಲ? ಯಾವುದೋ ಒಂದು ಪ್ರಾರ್ಥನೆಯಲ್ಲಿ ನಾವು ಭಾಗಿಯಾಗುದು, ಒಂದು ಪೂಜೆಯ, ಪುನಸ್ಕಾರ, ಧ್ಯಾನ, ಏನೋ ಒಂದು ಅವರಿಗೆ ಖುಷಿ ಬಂದದ್ದು. ಒಟ್ಟಿನಲ್ಲಿ ಆ ಮೂರು ಗಂಟೆಯಿಂದ ಆರು ಗಂಟೆ ಒಳಗೆ ಪ್ರತಿಯೊಬ್ಬ ಎದ್ದು ಆಗಬೇಕು. ಇದು ನಿಜವಾದ ಸ್ಥಿತಿ. ಅರ್ಥ ಆಗ್ತದ? ಈ ಸ್ಥಿತಿ ಬಹಳ ಮುಖ್ಯ ಅಂತ ಹೇಳುದು. ಯಾರಿಗೆ ಏನೋ ಒಂದು ಜೀವನದಲ್ಲಿ ಉನ್ನತಿ ಕಾಣಬೇಕು ಅಂತ ಹೇಳಿದ್ದೆ, ಆ ಬೆಳಗಿನ ಜಾವ ಉಂಟಲ್ವಾ, ಆ ಮೂರು ಗಂಟೆಯಿಂದ ಆರು ಗಂಟೆವರೆಗೆ ಈ ಅಮೃತ ಎಂಬ ವಿಚಾರ ಸೃಷ್ಟಿಯಾಗ್ತದೆ ಪ್ರಕೃತಿಯಲ್ಲಿ. ಅದು ನಮ್ಮ ಒಳಗೂ ಉಂಟು. ನಮ್ಮ ಒಳಗಿರುವ ಅಮೃತ ಉಂಟಲ್ವ, ಅದು ಯಾವಾಗಲೂ ಚೆನ್ನಾಗಿರ್ಲಿಕ್ಕೆ ಬೇಕಾಗಿ, ಅದು ಹೇಗೋ ಆ ಭಗವಂತನ ಹತ್ರ ಹೋಗಲಿಕ್ಕೆ ಬೇಕಾಗಿ ನಮ್ಮ ಹಿರಿಯರು, ಋಷಿಮುನಿಗಳು, ಗುರುಗಳು ಹೇಳಿದಂತ ವಿಚಾರ. ನೀನು ಏನು ಮಾಡಬೇಕಾಗಿಲ್ಲ, ಅಷ್ಟು ಗಂಟೆಗೆ ಎದ್ದರೆ ಸಾಕು ಅಂತ ಯಾರಾದ್ರೂ ಹೇಳ್ತಾರ? ಹೇಳುದಿಲ್ಲ. ಹಾಗೇನ್ ಮಾಡ್ತಾರೆ? ಹೇಗೋ ಅವ್ರನ್ನ ಎಬ್ಬಿಸಬೇಕು, ಎಬ್ಬಿಸಿ ಕೂತ್ಕೊಳಿಸ್ಬೇಕು. ಕೂತ್ಕೊಳಿಸ್ಬೇಕು ಅಂತ ಹೇಳಿದ್ರೆ ಹಾಗೆ ಏನ್ ಹೇಳ್ತಾರೆ? ಆ ಸತ್ಯ ಹೇಳಿ ಯಾರಿಗೂ ಬೇಡ. ಏನ್ ಮಾಡೋದು ಇದ್ದು ಸುಮ್ಮನೆ ಕೂತ್ಕೊಂಡು? ಅದಕ್ಕೆ ಏನ್ ಹೇಳಿದ್ರು, ಬೆಳಿಗ್ಗೆ ಎದ್ದು ಏನೋ ಒಂದು ಧ್ಯಾನ ಮಾಡಪ್ಪ, ಯೋಗ ಮಾಡು, ಏನೋ ಒಂದು ಒಳ್ಳೊಳ್ಳೆ ವಿಚಾರಗಳ ಬಗ್ಗೆ ಮಾತಾಡು, ಒಳ್ಳೊಳ್ಳೆ ಸತ್ಯದ ವಿಚಾರಗಳ ಬಗ್ಗೆ ಚಿಂತಿಸು. ಅದು ನಿನಗಿರುವ ಅತ್ಯಮೂಲ್ಯವಾದ ಸಮಯ ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ. ಇದನ್ನೆಲ್ಲರೂ ಪಾಲಿಸಿ ಅಂತೇಳಿ ನಮ್ಮ ಋಷಿಮುನಿಗಳು ಹೇಳಿದಂಥ ವಿಚಾರ. ಈ ರೀತಿ ನೀವು ಮಾಡಿದ್ರೆ ಆ ನಿಮ್ಮ ಜೀವನದ ಅರಿವಾಗ್ತದೆ, ನಿಮ್ಮೊಳಗೆ ಒಂದು ಸಂತೋಷ ಸಿಗ್ತದೆ, ನಿಮ್ಮೊಳಗೆ ಒಂದು ಆನಂದ ಸಿಗ್ತದೆ, ನಿಮ್ಮ ಒಳಗಿರುವ ಶಕ್ತಿಯನ್ನು ನೀವು ಅರ್ಥ ಮಾಡಿಕೊಳ್ಬಹುದು ಅಂತ ಹೇಳಿ. ಬೆಳಗ್ಗೆ ಯಾಕೆ ಹೇಳುದು ಅಂತ ಹೇಳುದು, ಅರ್ಥ ಆಯ್ತಾ? ಬೆಳಿಗ್ಗೆ ಬೇಗ ಹೇಳ್ಬೇಕು ಅಂತ ಹೇಳ್ತಾರಲ್ಲ, ಬ್ರಾಹ್ಮಣ ಅಂತ ಹೇಳ್ಬೇಕು ಅಂತ ಹೇಳೋದು ಹೇಳ್ತಾರಲ್ಲ, ಅದಕ್ಕೆ ಏನ್ ಅರ್ಥ? ನೀನೇನು ಮಾಡ್ಬೇಕಾಗಿಲ್ಲ, ಆ ಸಮಯದಲ್ಲಿ ಎಚ್ಚರವಾಗಿ, ಆ ಸಮಯದಲ್ಲಿ ನೀನು ಎಚ್ಚರವಾಗಿದ್ದು ನಿನ್ನನ್ನು ನೀನು ಮರೀಲಿಕ್ಕೆ ಸುಲಭವಾಗ್ತದೆ. ಅದು ಪ್ರಕೃತಿಯ ನಿಂಗೆ ಸಹಾಯ ಮಾಡ್ತದೆ ಅಂತ ಹೇಳುದು. ಅಷ್ಟು ಆಕ್ಟಿವ್ ಆಗಿರ್ತಾನೆ ಮನುಷ್ಯ ಬೆಳಗ್ಗೆ ಎದ್ದ ಕೂಡಲೇ. ಆ ಬೆಳಗಿನ ಒಂದು ಸಮಯ ಉಂಟಲ್ವ, ಅದು ಬಹಳ ಮುಖ್ಯ. ಅದು ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಶಾಲೆ ಕಲಿಯುವ ಹುಡುಗರಿಗೂ ಕೂಡ ಅಷ್ಟೇ. ರಾತ್ರಿ ಎಲ್ಲ ಓದ್ತಾರೆ, ಬೆಳಿಗ್ಗೆವರೆಗೆ ಓದ್ತಾರೆ, ಏನು ಪ್ರಯೋಜನ ಬರುದಿಲ್ಲ. ರಾತ್ರಿ ಬೇಗ ಮಲ್ಕೊಳ್ಳಿ, ಬೆಳಿಗ್ಗೆ ಬೇಗ ಏಳು. ಅರ್ಥ ಆಯ್ತು? ಬೆಳಿಗ್ಗೆ ಬೇಗ ಎದ್ದು ಏನೋ ಒಂದು ಅಭ್ಯಾಸ ಮಾಡುದು, ಪಾಠ ಓದುದು ಗೀದುದೆಲ್ಲ ಹೇಗಿರ್ತದೆ ಗೊತ್ತುಂಟ? ಅದು ಪ್ರಿಂಟ್ ಪ್ರಿಂಟ್ ಹಾಕಿದಾಗೆ ಇರ್ತದೆ, ಅದು ಮರೀಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳುದು.
ಅರ್ಥ ಆಗ್ತಲ್ಲ? ಬೆಳಿಗ್ಗೆ ಬೇಗ ಹೇಳ್ಬೇಕು. ಆಶ್ರಮದಲ್ಲಿ ಯಾರು ಇದ್ರೂ ಸರಿ, ಬೆಳಿಗ್ಗೆ ಬೇಗ ಎದ್ದು ಅವರವರ ನಿತ್ಯಾನುಷ್ಠಾನ ಮಾಡುವುದು ಅದು ಅವರವರ ಇಷ್ಟದಾಯ. ಮತ್ತೆ ಇಲ್ಲಿ ಯಾವುದೇ ರೀತಿಯ ಕಟ್ಟುಪಾಡಿಲ್ಲ. ನೀನೇ ಪೂಜೆ ಮಾಡಬೇಕು, ನಿನಗೆ ಗೊತ್ತಿದ್ದ ಮಂತ್ರ ಹೇಳಬೇಕು, ಏನು ಗೊತ್ತಿಲ್ವೋ ಅದು ನಮ ಶಿವಾಯ ಅಂತ ಹೇಳುದು. ದೇವರಿಗೆ ಮಂತ್ರದ ಅವಶ್ಯಕತೆ ಇಲ್ಲ. ದೇವರಿಗೆ ಆತ್ಮ ಶುದ್ಧ ಇರಬೇಕು, ಮನಸ್ಸು ಶುದ್ಧ ಇರಬೇಕು, ಕಲ್ಮಶವಿಲ್ಲದ ಮನಸ್ಸಾಗಬೇಕು, ಪವಿತ್ರವಾದ ಮನಸ್ಸಾಗಬೇಕು. ಇಷ್ಟೇ ಬೇಕಾದ. ಪ್ರತಿಯೊಬ್ಬರ ನೋಡುವ ಪ್ರೀತಿ ಬರಬೇಕು, ಪ್ರತಿಯೊಬ್ಬರ ನೋಡುವ ಗೌರವ ಬರಬೇಕು. ಇಷ್ಟಿದ್ರೆ ಸಾಕು. ಅರ್ಥ ಆಯ್ತಲ್ವ? ಅದು ಎಲ್ಲಿಗೋ ತಗೊಂಡೋಗಿ ಬಿಡ್ತದೆ ಅಂತ ಹೇಳುದು. ಆ ಪ್ರೀತಿ ಎಂಬ ವಿಚಾರ ಅದು ಎಲ್ಲಿಗೋ ತಗೊಂಡೋಗಿ ಬಿಡ್ತದೆ. ಅರ್ಥ ಆಯ್ತಲ್ವ? ಇದನ್ನು ಮೊದಲ ಅಭ್ಯಾಸ ಮಾಡಬೇಕು. ನಿನಗೆ ಹೇಳಿಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ನೀನು ಯೋಗ ಮಾಸ್ಟರ್, ಯೋಗ ಮಾಸ್ಟರ್ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಆದರೂ ಕಣ್ಣ ಮುಂದೆ ಸಿಕ್ಕಿದ್ದು ನೀನು ಅಷ್ಟೇ ಹೇಳಿದೆ. ನಿನಗೆ ಹೇಳಿದ್ದು ಪ್ರಪಂಚಕ್ಕೆ ಹೇಳಿದೆ. ಬೇಕಾದವರು ತಗೊಳ್ತಾರೆ, ಬೇಡ ಅಂತ ಬಿಡ್ತಾರೆ. ಇಷ್ಟೇ ಹೇಳು. ಅರ್ಥ ಆಯ್ತಲ್ಲ? ಶುಭವಾಗಲಿ. Thiruchitrambalam Guruve Sharanam. ನಮಃ ಶಿವಾಯ. ಮಳೆ ಕಮ್ಮಿ ಆದ್ರೆ ಒಳ್ಳೇದು. ಶಾಲೆಗೆ ರಜೆ ಮಕ್ಕಳಿಗೆಲ್ಲ ಅಲ್ವಾ? ಮಕ್ಕಳಿಗೆ ಶಾಲೆಗೆ ರಜೆ ಕೊಟ್ಟರೆ ಖುಷಿ ಆಗ್ತದೆ ಮಕ್ಕಳಿಗೆ. ಮಳೆ ಬಂತಲ್ಲ ಅಂತ.
ಮಳೆ
ಮಳೆ ಬಂತು ಶಾಲೆಗೆ ರಜೆ ಕೊಡುವಾಗ ಯಾವುದೇ ಮಕ್ಕಳಿಗೂ ಖುಷಿ ಆಗ್ತದೆ. ಸತ್ಯವಾದ ವಿಷಯ ಅಲ್ವಾ?
ಹೌದು ಹೌದು
ಆಗ ಮಳೆ ಬರುವಾಗ ಮಕ್ಕಳಿಗೆ ಸಂತೋಷ ಆಗ್ತದೆ, ಶಾಲೆಗೆ ರಜೆ ಸಿಗ್ತದೆ ಅಂತ ಹೇಳಿದ್ರೆ ಆ ಮಳೆ ಬರುವಾಗ ಆ ಸತ್ಯಕ್ಕೆ ಕೂಡ ಖುಷಿ ಆಗ್ತದೆ ಅಂತ ಹೇಳು, ಸಂತೋಷ ಆಗ್ತದೆ ಅಂತ ಹೇಳು ಮಳೆ ಬರುವಾಗ ಅಲ್ವಾ? ದೇವಾನು ದೇವತೆಗಳಿಗೆ ಎಲ್ಲಾ ಜೀವರಾಶಿಗಳಿಗೆ ಸಂತೋಷ ಆಗ್ತದೆ, ಅಯ್ಯೋ ಮಳೆ ಬಂತಲ್ಲ ಅಂತ ಹೇಳಿ. ಈಗ ಮಳೆ ಇಲ್ಲದ ಕಾಲದಲ್ಲಿ ಹೇಗೆ ಮನುಷ್ಯ ಅಯ್ಯೋ ಮಳೆ ಬರ್ಲಿಲ್ಲ ಮಳೆ ಬರ್ಲಿಲ್ಲ ಮಳೆ ಬರ್ಲಿಲ್ಲ ಅಲ್ವಾ? ಮಳೆ ಬಂದ್ರೆ ಅಯ್ಯೋ, ಏನಪ್ಪ ಈ ರೀತಿ ಮಳೆ ಅಲ್ವಾ? ಏನಪ್ಪ ಈ ರೀತಿ ಮಳೆ ಬರ್ತಾ ಉಂಟು. ಆಗ ಮಳೆ ಬೇಕು ಮನುಷ್ಯನಿಗೆ, ಅರ್ಥ ಆಯ್ತಲ್ಲ? ಮಳೆ, ಚಳಿ ಅಲ್ವಾ, ಬಿಸಿಲು, ಗಾಳಿ ಎಲ್ಲ ಬೇಕು. ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಅಂತೇಳಿ ಮೂರು ಕಾಲ ಅಲ್ವಾ?
ಹೌದು.
ಇದನ್ನು ಮನುಷ್ಯ ಸ್ಪಂದಿಸಲೇಬೇಕು ಅಂತ ಹೇಳುದು. ಆಗ ಮಳೆ ಬರುವಾಗ ಗಂಗಾ ಮಾತೆಯನ್ನು ನೆನೆಸಬೇಕು, ಅರ್ಥ ಆಯ್ತಲ್ವಾ?
ಹ್ಮ್. ಹ್ಮ್.
ಆ ಪವಿತ್ರವಾದ ವಿಚಾರವನ್ನು ನೆನೆಸಬೇಕು ಮಳೆ ಬರುವಾಗ. ಏ ಭಗವಂತ, ಎಲ್ಲರಿಗೂ ಒಳ್ಳೇದು ಮಾಡ್ಲಿಕ್ಕೆ ಬಂದಿದ್ದಿ, ಅರ್ಥ ಆಯ್ತಾ? ಮನುಷ್ಯ ಮನುಷ್ಯನ ಪ್ರಾರ್ಥನೆ ಆಗಿರ್ಬೇಕು ಅಂತ ಹೇಳುದು. ಅಷ್ಟು ಸುಲಭ ಇಲ್ಲ. ಈ ಮಳೆ ಒತ್ತಡದ ಹೊತ್ತಿಗೆ ಬರ್ಲಿಕ್ಕೆಲ್ಲ ಕಾರಣ ಏನು? ಅರ್ಥ ಆಯ್ತಾ?
ಹ್ಮ್.
ಮಳೆ ಈಗ ಒತ್ತಡದ ಹೊತ್ತಿಗೆ ಸಮಯದ ತಪ್ಪಿ ಸಮಯಕ್ಕೆಲ್ಲ ಬರ್ತದೆ ಅಲ್ಲ ಮಳೆ, ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳುದು ನಾನು.
ಹೌದು.
ಹ್ಮ್
ಪ್ರಕೃತಿ ವಿಕೋಪ.
ಪ್ರಕೃತಿ ವಿಕೋಪ ಅಲ್ಲ, ಮನುಷ್ಯರ ಮನಸ್ಸು.
ಹ್ಮ್.
ಅರ್ಥ ಆಯ್ತಾ? ಬೇರೆ ಏನಾದ್ರು ಈ ಮನಸ್ಸು ಎಂಬ ವಿಚಾರ ಅದು ಬಹಳ ಸೂಕ್ಷ್ಮ ಅಂತ ಹೇಳುದು. ಇದು ಯಾರಿಗೆ ಅರ್ಥ ಆಗುದಿಲ್ಲ ಅಂತ ಹೇಳುದು. ಮನಸ್ಸಂದ್ರೆ ಏನು ಅಂತ ಹೇಳಿ ಅದು ಭಯಂಕರ ಸೂಕ್ಷ್ಮ. ಅದು ಅದು ಏನ್ ಬೇಕಾದ್ರೂ ಮಾಡ್ತದೆ. ಅದು ಎಷ್ಟು ದೊಡ್ಡ ಶಕ್ತಿಶಾಲಿಯವರನ್ನು ಕೂಡ ಅದು ಉಲ್ಟ ಪಲ್ಟ ಮಾಡಿಬಿಡ್ತದೆ ಅಂತ ಹೇಳುದು ಈ ಮನಸ್ಸು. ಅಷ್ಟು ಸುಲಭ ಅಲ್ಲ ಅಂತ ಹೇಳುದು ಈ ಮನಸ್ಸಿನ ವಿಚಾರ. ಅರ್ಥ ಮಾಡಿಕೊಳ್ಳಿ ಅಲ್ವಾ?
ಹೌದು.
ಎಲ್ಲ ಆರ್ಟಿಫಿಷಿಯಲ್ ಮಳೆ ಎಲ್ಲ ಬರಿಸ್ತಾರಲ್ಲ ಈಗ, ಏನೆಲ್ಲ ಮಾಡಿಬಿಟ್ಟು.
ಹೌದು.
ಈಗ ಚೈನಾದಲ್ಲೆಲ್ಲ ನೋಡಿದ್ರೆ ಆ ಮೋಡಕ್ಕೆ ಬಿತ್ತನೆ ಎಲ್ಲ ಮಾಡಿ ಎಲ್ಲ ಕಡೆ ಮಾಡ್ತಾರಲ್ವ, ಅದೆಲ್ಲ ಸರಿಯಾ?
ಮೋಡಕ್ಕೆ ಬಿತ್ತನೆ. ಹೌದು. ಇಲ್ಲ.
ಆ ಆ, ಅದು ಯಾರು ಕೊಟ್ಟದ್ದು?
ಇಲ್ಲ.
ಮನಸ್ಸು ತಾನೇ ಕೊಟ್ಟದ್ದು.
ಹೌದು.
ಒಂದು ಒಬ್ಬನಿಗೆ ಆ ಒಂದು ಎಂತ ಕ್ರಿಯೆ ಮಾಡಬೇಕಾದ್ರೆ ಅದಕ್ಕೆ ಮನಸ್ಸು ತಾನೇ ಕಾರಣ.
ಹೌದು.
ಆ ಆಗ ಪ್ರಕೃತಿಗೆ ಅದು ವಿರುದ್ಧವಾಯ್ತಲ್ಲ.
ಹೌದು.
ಆ ಈ ಪ್ರಕೃತಿಗೆ ಸ್ವಲ್ಪ ವಿರುದ್ಧ ವಿರುದ್ಧವಾಗಿ ಹೋಗುವಾಗ ಪ್ರಕೃತಿ ಏನು ಮಾಡ್ತದೆ ಗೊತ್ತಾ?
ಹೌದು.
ನಮಗೆ ಸಿಕ್ಕದ ರೀತಿಯಲ್ಲಿ ಹೋಗುದು. ಮಳೆ ಬಂದ್ರೆ ಬಂದೇ ಬಿಡ್ತದೆ ಅಲ್ಲ, ಬೊಳ್ಳ ಬಂದು ಹೋಗ್ತಾ ಇರ್ತದೆ ಮೇಲೆ. ಹ ಹೌದಲ್ಲ?
ಹೌದು.
ಸತ್ಯ ಅಲ್ಲ? ಇದನ್ನ ಸ್ವಲ್ಪ ಆಲೋಚನೆ ಮಾಡ್ಬೇಕಲ್ಲ. ಹ
ಹೌದು ಮಗು.
ಈಗ ಒಂದು ಮಳೆ ಬಂದ್ರೆ ಸಾಕು, ಸಾವಿರ ವ್ಯಾಧಿ ಕೂಡ ಬರ್ತದೆ ಅಂತ ಹೇಳುದು. ಯಾರು ಹಾಳು ಮಾಡಿದ್ರು? ನಾವೇ ಅಲ್ವ? ಅದಕ್ಕಿಂತ ಮಾಡ್ಲಿಕ್ಕೆ ಆಗುದಿಲ್ಲ. ಎಲ್ಲವನ್ನು ಅನುಭವಿಸಿಕೊಂಡು ಹೋಗುದು ಅಷ್ಟೇ.
ಹೌದು.
ಎಲ್ಲವನ್ನು ಅನುಭವಿಸಿಕೊಂಡು ಹೋಗುದು, ನಮಃ ಶಿವಾಯ ಅಂತೇಳಿ ಅಷ್ಟೇ.
ಅನುಭವಿಸ್ಕೊಂಡು.
ಈಗ ಈಗ ಇದ್ದೇವೆ, ಮುಂದೆ ಇದ್ದೇವೆ ಇಲ್ಲೋ ಗೊತ್ತಿಲ್ಲ, ಮುಂದಿನ ಕ್ಷಣ ಇದ್ದೇವೆ ಇಲ್ಲೋ ಗೊತ್ತಿಲ್ಲ. ಸತ್ತು ಹೋದ್ರೆ ಹೋಯ್ತಾಯ್ತು.
ಹೌದು.
ಇರುವ ವರ್ಷ ಸಂತೋಷವಾಗಿರ, ಖುಷಿ ಖುಷಿಯಾಗಿರು.
ಹಾಗೆ.
ನೀನು ಯಾಕೆ ಬಂದು ಅದು ಮಾಡ್ತಾ ಹೋಗು. ಅರ್ಥ ಆಗ್ತದೆ? ಇದೇ ಮಾತಾಡ್ಬೇಕು ಅದೇ ಮಾತಾಡ್ಬೇಕು ಅಂತ ಏನಿಲ್ಲ.
ಇಲ್ಲ.
ಅರ್ಥ ಆಯ್ತಾ?
ಹೌದು.
ಹೀಗೆ ಇರ್ಬೇಕು ಹಾಗೆ ಇರ್ಬೇಕು ಅಂತ ಏನಿಲ್ಲ. ನಿನ್ನ ಆತ್ಮಕ್ಕೆ ತೃಪ್ತಿಯಿಂದ ಇರ್ಬೇಕು. ಅರ್ಥ ಆಯ್ತಾ?
ಹ್ಮ್.
ನಿನ್ನ ಆತ್ಮಕ್ಕೆ ನೀನು ತೃಪ್ತಿಯಿಂದ ಇರಬೇಕು.
ತೃಪ್ತಿ.
ನಿನ್ನ ಆತ್ಮಕ್ಕೆ ನೀನು ತೃಪ್ತಿಯಿಂದ ಇದ್ದರೆ ಮಾತ್ರ ಈ ಮನುಷ್ಯ ಜನ್ಮಕ್ಕೆ ನೀನು ಒಂದು ಸಾರ್ಥಕತೆಯನ್ನು ಕಂಡುಹಿಡಿಯಲಿಕ್ಕೆ ಸಾಧ್ಯ. ಅರ್ಥ ಆಯ್ತಲ್ಲ?
ಹ್ಮ್.
ಶುಭವಾಗಲಿ. Thiruchitrambalam Guruve Sharanam.
Thiruchitrambalam.